ಸಂಕೇಶ್ವರ ಪಟ್ಟಣದ ಹೋಲ್ಸೇಲ್ ಕಾಯಿಪಲ್ಲೆ ಮಾರುಕಟ್ಟೆಯಲ್ಲಿ ಗುತ್ತಿಗೆದಾರನ ಕಡೆಯವರು ಬೇಕಾಬಿಟ್ಟಿ ಹಣ ವಸೂಲಿ ಹಾಗೂ ರೈತರೊಂದಿಗೆ ಅವಾಚ್ಯ ಶಬ್ದಗಳಿಂದ ಅವಮಾನಿಸಿದವರ ವಿರುದ್ಧ ಮಂಗಳವಾರ ಪ್ರತಿಭಟನೆ ನಡೆಸಿದ್ದರಿಂದ ಸ್ಥಳದಲ್ಲಿ ಕೆಲ ಗಂಟೆ ಉದ್ವಿಗ್ನ ವಾತಾವರಣ ನಿರ್ಮಾಣವಾಯಿತು. ಸಂಕೇಶ್ವರದ ಶ್ರೀ ದುರದುಂಡೇಶ್ವರ ಹೋಲ್ಸೇಲ್ ಕಾಯಿಪಲ್ಲೆ ಮಾರುಕಟ್ಟೆಯಲ್ಲಿ ಕಾಯಿಪಲ್ಲೆ ಬೆಳೆಗಾರರು ಹಾಗೂ ಬೀದಿ ಬದಿ ವ್ಯಾಪಾರಸ್ಥರು ಮಂಗಳವಾರ ಸಂಜೆಯ ವೇಳೆ ಮಾರುಕಟ್ಟೆಯ ಗೇಟ್ ಬಂದ್ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ನಿಡಸೋಸಿ ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠದ ಒಡೆತನಕ್ಕೆ ಸೇರಿರುವ ಈ ಮಾರುಕಟ್ಟೆಯಲ್ಲಿ ಹಲವು ದಿನಗಳಿಂದ ರೈತರು ಹಾಗೂ ಗುತ್ತಿಗೆದಾರರ ನಡುವೆ ಅನೇಕ ಸಮಸ್ಯೆಗಳು ಇವೆ ಎಂದು ರೈತರು ಹೇಳ್ತಾರೆ. ಕಾಯಿಪಲ್ಲೆ ಮಾರುಕಟ್ಟೆ ಇತ್ತೀಚೆಗೆ ಪ್ರತಿ ಮೂಟೆಗಳಿಗೆ ಹೆಚ್ಚಿನ ಸುಂಕ ವಸೂಲಿ ಮಾಡ್ತಾ ಇದ್ದು, ಗುತ್ತಿಗೆದಾರನ ಕಡೆಯವರು ಹೆಚ್ಚಿಗೆ ಸುಂಕದ ವಿಚಾರವಾಗಿ ರೈತರೊಂದಿಗೆ ಅವಾಚ್ಯ ಶಬ್ದಗಳಿಂದ ಅವಮಾನಿಸಿದ್ದು ಉದ್ವಿಗ್ನ ವಾತಾವರಣಕ್ಕೆ ಕಾರಣವಾಯಿತು ಎನ್ನಲಾಗಿದೆ. ಶ್ರೀ ದುರದುಂಡೇಶ್ವರ ಹೋಲ್ಸೇಲ್ ಕಾಯಿಪಲ್ಲೆ ಮಾರುಕಟ್ಟೆಯವರು ಮೂಟೆಗೆ ಸುಂಕ ಇಳಿಸಬೇಕು, ರೈತರೊಂದಿಗೆ ದುರ್ವರ್ತನೆ ತೋರಿದವರಿಗೆ ಕೆಲಸದಿಂದ ಹೊರಹಾಕಬೇಕು ಎಂಬ ಬೇಡಿಕೆಯಾಗಿದೆ. ಪ್ರತಿಭಟನೆ ನಡೆದು ಉದ್ವಿಗ್ನ ವಾತಾವರಣ ನಿರ್ಮಾಣದ ಹಿನ್ನೆಲೆಯಲ್ಲಿ ತಕ್ಷಣವೇ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ವಾತಾವರಣವನ್ನ ತಿಳಿಗೊಳಿಸುವಲ್ಲಿ ಯಶಸ್ವಿಯಾದರು. ಸಚಿನ್ ಕಾಂಬ್ಳೆ, KNN Kannada, Sankeshwar.